ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to Navyagowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಗಿತ್ತು ಮಾರ್ಚ್ ಒಂದು ಎರಡು. ಒಂದಿನ ಮುಂಚೆನೇ ಬಂದು ಅವ್ರು ಕರ್ಕೊಂಡು ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಟೆ. ನಾವು ಹೊರಟಿದ್ದೇನೆ ಚಿಕ್ಕಬಳ್ಳಾಪುರಕ್ಕೆ. ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅನ್ನೋಷ್ಟರಲ್ಲಿ ನಮ್ಮ ಅಣ್ಣ I T job ಗೊತ್ತಲ್ವ, ಅವನು ಕೆಲಸ ಮಾಡ್ತಾನೇ ಇದ್ದ. ಮದುವೆ ಗಂಡೇ ಬಂದಿದ್ದ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ. ನಾವು ಹೊರಟಿದ್ದೆ ಚಿಕ್ಕಬಳ್ಳಾಪುರದಲ್ಲಿರೋ ವಿಶಾಲ್ ಮಾರ್ಟ್ಗೆ. ಇಬ್ಬರು ಅಣ್ಣಂದರು ಅಲ್ಲೇ ಇಳ್ಕೊಂಡು, ನಾನು ಅಣ್ಣ ಕಾರ್ ವಾಶ್ ಬಿಟ್ವಿ.
ಯಾಕಮ್ಮ
ಏನ್ ಯೂಟ್ಯೂಬ್ ಅಲ್ಲಿ ಮಾಡ್ಬೇಕು ಹೇಳು?
ನಾನ್ ಟ್ರಿಪ್ ಹೋಗೋದನ್ನಾದ್ರೂ ಇಂಟ್ರ
ನೀನ್ ಟ್ರಿಪ್ ಹೋಗೋದ್ ನನ್ ಕರ್ಕೊಂಡ್ ಹೋದ್ರೆ ನಾನು ನೀನಿಂದ ಬರ್ತೀನಲ್ಲ.
ಏನು
ನೀನ್ ಟ್ರಿಪ್ ಹೋಗ್ಬೇಕು ಮಾಡ್ಬೇಕಂದ್ರೆ ನನ್ನ ಕರ್ಕೊಂಡ್ ಹೋಗ್ಬೇಕಲ್ಲ. ನಮ್ಮ ಅಣ್ಣ ಟ್ರಿಪ್ ಮಾಡ್ತಿದ್ದಾನೆ, ನನ್ನ ಕರ್ಕೊಂಡ್ ಬಂದವನೆ, ತೋರಿಸ್ತಾ ಇದ್ದಾನೆ ಪ್ರಪಂಚನ ಅಂತ.
ಯಾವ ಊರಕ್ಕ ನಿಮ್ದು?
ನಮ್ದಾ ಇಲ್ಲೇ ಹೊಸಕೋಟೆ.
ಯಾವ ಊರು ನಿಮ್ದು? ಏನ್ ಸಮಾಚಾರ ಇಲ್ಲಿ?
ಇಲ್ಲೇ ನಮ್ಮ ಅಣ್ಣನ್ ಮದ್ವೆ, ಅದಕ್ಕೆ ಬಂದು ನಮ್ಮ ಅಣ್ಣನ್ ಬಂದು ಕರ್ಕೊಂಡ್ ಹೋಗ್ತಾ ಇದ್ದಾನೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಇಂಥ ಅಣ್ಣಂದ್ರು ಸಿಗ್ಬೇಕು.
ಮದುವೆ ಗಂಡನೇ ಕರ್ಕೊಂಬಂದು ಮದುವೆಗೆ ಪರ್ಚೇಸ್ ಮಾಡೋಕ್ಕೆ ಬಂದಿದ್ವಿ. ಫ್ರೂಟ್ಸು ಫ್ರೂಟ್ಸ್ ತೊಗೊಂಡು ಅಲ್ಲಿಂದ ಹೊರಟಿದ್ದೆ ನಾವು ಹೈಪರ್ ಮಾರ್ಕೆಟು. ಚಿಕ್ಕಬಳ್ಳಾಪುರದಲ್ಲಿ ಬಿಗ್ ಡೇ ಅಂತ ಹೈಪರ್ ಮಾರ್ಕೆಟ್ ಆಗಿದೆ. ಅಲ್ಲಿ shopping ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡ್ಬೇಕಾದ್ರೆ ನಮಗೆ ಜಗಳ ಶುರುವಾಯಿತು ಅಣ್ಣಂದ್ರ ಜೊತೆಲಿ.
ಯಾರ್ಗೂ ಬೇಡ ನಿಮ್ಗ, ನಿಮ್ಗೆ ಯಾರ್ಗೂ ಬೇಡ.
ನಿಮ್ಗಿನ್ನು ನಿಮ್ಗೆ ಇನ್ನೊಂದು ಶಾಕಿಂಗ್ ನ್ಯೂಸು, ಅಲ್ಲಿ ಸೆಕ್ಯೂರಿಟಿ ಇದ್ನಲ್ಲ,
ಅಲ್ಲೋ, ನನ್ನ ನಂಬರು ನನ್ನ ನಂಬರ್ ಅದು.
ಇಲ್ಲ, ನಾನೇ ಎತ್ಕೊಂಡ್ ಹೋಗ್ತೀನಿ, ನೀವೆಲ್ಲ ಜಗಳ
ನಾನು
ನಾನು ಹೇಳೋದ್
ಆಡ್ಬೇಡಿ.
ನಾನ್ ಕೂಡ ನನ್ನ ನಂಬರ್ ಅದು.
ನಾನು ಹೇಳೋದ್ ಕೇಳ್ತಮ್ಮ, ಹೇಳೋದ್ ನಿಮಿಷ ಅಲ್ಲಿ ನೋಡಿದ್ಯೇನಪ್ಪ ಅಂದೆ.
ಇಬ್ಬರ ಜಗಳ ಮೂರನೇ ಅವ್ರಿಗೆ ಲಾಭ. ನಾನೇ ಎತ್ಕೊಂಡ್ ಹೋಗ್ತೀನಿ.
ನಿಮ್ಮನ್ನ ನೋಡಿಲ್ಲ ಸರ್, ಮೇಡಮ್ ಅವ್ರು ಗೊತ್ತು ಅಂತ.
ಹೆಂಗೆ ಹೆಂಗೆ
ಶಾಕ್ ಆದೆ, ಎಲ್ಲಿ ಗೊತ್ತು ಅಂತ. ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ಮೇಡಮ್ ಅವ್ರು ನಂಗೆ ಗೊತ್ತು ಅಂತ.
ಮೇಡಮ್ ಕನ್ಫ್ಯೂಸ್ ಆಗಿರ್ತದೆ.
ನಮ್ಮ ಜಗಳ ಅಂತೂ ಮುಗ್ದಿರ್ಲಿಲ್ಲ, ಬಟ್ ಹೂವಂತೂ ಸಿಕ್ತು. ನಮ್ಮ ಮನೆ ಇರೋದು ತೋಟದಲ್ಲಿ, ತುಂಬ ಒಂದೇ ಮನೆ ಇರೋದು. ಇಲ್ಲಿಂದನೇ ಲೈಟಿಂಗ್ಸ್ ಎಲ್ಲ ಜಿಗ ಜಿಗ ಅಂತ ಕಾಣಿಸ್ತಿದೆ. ಆಲ್ರೆಡಿ ಮದುವೆ ಮನೆ ಆಗೋಗಿದೆ. ನಾವು ಬರೋಷ್ಟರಲ್ಲಿ ಮದುವೆ ಮನೆ ಎಲ್ಲ ಕ್ಲೀನ್ ಆಗಿತ್ತು, ಲೈಟಿಂಗ್ಸ್ ಎಲ್ಲ ಆಗಿತ್ತು, ಚಪ್ರ ಕೂಡ ಹಾಕಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಟಾಟಾ, ಬಾಯ್ ಬಾಯ್.